ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ವಿಡಿಯೋ ಅಂತ ಹೇಳಿದರೆ ಎರಡು ಇಸ್ರೇಲ್ದು ಪ್ರಾಡಕ್ಟ್ ಇದು ನಾನು ರಿವ್ಯೂ ಕೊಡ್ತಾ ಇದ್ದೇನೆ. ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ರಿವ್ಯೂ ಕೊಡ್ತಾ ಇದ್ದೇನೆ. ಇದು ನಮ್ಮದು ಗ್ಲಾಸ್ ಕ್ಲೀನರ್. ಇದು ಮಲ್ಟಿಪಲ್ ಯೂಸ್ ಮಾಡುವಂಥದ್ದು. ಇದು ನಿಮ್ಮಲ್ಲಿ ಗ್ಲಾಸ್ ಕ್ಲೀನ್ ಮಾಡ್ಬೋದು, ಅದೇ ರೀತಿ ಫ್ರಿಜ್, ವಾಷಿಂಗ್ ಮಿಷಿನ್, ಕಾರ್, ಹಾಗೆ ಎಲ್ಲ ರೀತಿಯಲ್ಲಿ ನಮಗೆ ಇದನ್ನು ಕ್ಲೀನ್ ಮಾಡ್ಬೋದು. ಒಳ್ಳೆ ಪ್ರಾಡಕ್ಟು ಇದು. ಒಂದು ಲೀಟರಲ್ಲಿ ಬರುತ್ತೆ, ಆದರೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ ನಿಮಗೆ ಬೇಕಾದರೆ ಇದನ್ನು ಒಂದು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿ ಎರಡು ಲೀಟರ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು. ಇವತ್ತು ನಾನು ತೋರಿಸ್ತಾ ಇರೋದು ಇದು ಸ್ಯಾನೋ ಕ್ಲೀನಿಂಗ್. ಇದು ಯಾವ ರೀತಿಯೆಲ್ಲ ನಾವು ಯೂಸ್ ಮಾಡ್ಬೋದು ಅಂತೇಳಿ ಇವತ್ತು ನಾನು ತೋರಿಸ್ತಾ ಇದ್ದೇನೆ. ಇದು ಎರಡು ಟೈಪ್ ಇದು ಮೈಕ್ರೋ ಫೈಬರ್ ಕ್ಲೋತ್. ಇದು ನಮಗೆ ಫ್ಲೋರ್ ಕ್ಲೀನಿಂಗ್ ಯೂಸ್ ಮಾಡ್ಬೋದು, ದೊಡ್ಡ ಸೈಜ್ ಇದೆ. ಇದು ಸಣ್ಣದು ನಮಗೆ ಕ್ಲೀನಿಂಗ್ ಎಲ್ಲ ಟ್ಯಾಪ್ ಕ್ಲೀನಿಂಗ್ ಅಥವಾ ನಮ್ಮ ಮಿರರ್ ಕ್ಲೀನ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದಂತೂ. ಈ ಮೈಕ್ರೋ ಫೈಬರ್ ಕ್ಲೋತ್ಗೆ ಒನ್ ಇಯರ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನೀವು ಒನ್ ಇಯರ್ ಒಳಗೆ ಏನಾದರೂ ಹೋಲ್ ಆಯಿತು, ಏನಾದರೂ ಪ್ರಾಬ್ಲಮ್ ಆದರೆ ಅವರು ಹೊಸತು ನಿಮಗೆ ರೀಪ್ಲೇಸ್ ಮಾಡಿ ಕೊಡ್ತಾ ಇದ್ದಾರೆ. ಓಕೆ, ಇವತ್ತು ನಾವು ಈ ಕ್ಲೋತ್ ಯೂಸ್ ಮಾಡಿ ಕ್ಲೀನ್ ಮಾಡುವಂಥದ್ದು ನಾನಿವತ್ತು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಸ್ಟಾಪ್ ಅಂತ ಬರ್ದುಂಟು. ಈಗ ಇದು ಕ್ಲೋಸ್ ಉಂಟು. ನಾನು ಅದಕ್ಕೋಸ್ಕರ ಇದನ್ನು ಆನ್ ಮಾಡಲಿಕ್ಕೋಸ್ಕರ ಒಂದು ರೌಂಡಿಗೆ ಟರ್ನ್ ಮಾಡ್ತಾ ಇದ್ದೇನೆ. ಆಗ ನಮಗೆ ಸ್ಪ್ರೇ ಬರುತ್ತೆ. ಮೈಕ್ರೋ ಫೈಬರ್ ಕ್ಲೋತ್ ಯೂಸ್ ಮಾಡಿ ಇವತ್ತು ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಒಳ್ಳೆ ಸಾಫ್ಟ್ ಇದೆ. ಇದು ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಒನ್ ಇಯರ್ ವ್ಯಾರಂಟಿ ಇದೆ, ತುಂಬ ಒಳ್ಳೆಯದುಂಟು. ನಾವೀಗ ಇದನ್ನು ಯೂಸ್ ಮಾಡುವ. ನೋಡಿ, ನಾನು ಜಸ್ಟ್ ಈಗ ಒಂದು ಸ್ಪ್ರೇ ಮಾಡ್ತಾ ಇದ್ದೇನೆ, ಮತ್ತು ಈ ಮೈಕ್ರೋ ಫೈಬರ್ ಕ್ಲೋತಲ್ಲಿ ಹೀಗೆ ಕ್ಲೀನ್ ಮಾಡ್ತಾ ಇದ್ದೇನೆ. ನಿಮ್ಗೆ ಈಗ ಕಾಣ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ ಫ್ರಿಡ್ಜ್. ಈಗ ಇಲ್ಲಿ ಕೂಡ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಡರ್ಟ್ ನಿಮಗೆ ಕಾಣ್ಬೋದು ನೋಡಿ. ಈಗ ನಿಮಗೆ ಫ್ರಿಡ್ಜ್ ಕಾಣ್ಬೋದು, ಎಷ್ಟು ಕ್ಲೀನಾಗಿ ನೀಟಾಗಿ ಕಾಣ್ತಾ ಉಂಟು ನೋಡಿ. ಈಗ ನಾವು ಈ ಮಿರರ್ ಕೂಡ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ಜಸ್ಟ್ ಏನು ಇದು ಇಲ್ಲ, ಅದೇ ಒಳ್ಳೆ ಮಾಡಿ ಕ್ಲೀನ್ ಮಾಡಲಿಕ್ಕೆ ಆಗುತ್ತೆ ನೋಡಿ. ನೋಡಿ, ಒಳ್ಳೆ ಕ್ಲೀನ್ ಆಗಿದೆ ಈಗ ಮಿರರ್ ಕೂಡ. ನೋಡಿ, ಈಗ ನಾನು ಇದು ಗ್ಲಾಸ್ ಕೂಡ ಕ್ಲೀನ್ ಮಾಡ್ತಾ ಇದ್ದೇನೆ, ಈ ಬಾಡಿದ್ದು ಕೂಡ ಕ್ಲೀನ್ ಮಾಡ್ತಾ ಇದ್ದೇನೆ ಸ್ಪ್ರೇ ಮಾಡಿ.
ನಮಗೆ ಒಳ್ಳೆ ಸಾಫ್ಟ್ ಆಗಿ ಇದು ಕ್ಲೀನ್ ಮಾಡಲಿಕ್ಕೆ ಆಗುತ್ತೆ ಕ್ಲೋತಿಂದ.
ನಮಗೆ ಎಲ್ಲಿಗಾದರೂ ಹೊರಗಡೆಗೆ ಹೋಗುವಾಗ ಬೇಗ ನಮಗೆ ಒಂದು ಕ್ಲೀನ್ ಮಾಡಬೇಕು, ನೀರಲ್ಲೆಲ್ಲ ಕ್ಲೀನ್ ಮಾಡೋ ಟೈಮ್ ಇಲ್ಲ. ಆಗ ನಮಗೆ ಹೀಗೆ ಬೇಗ ಈ ರೀತಿಯಲ್ಲಿ ನಮಗೆ ಕಾರ್ ಕ್ಲೀನ್ ಮಾಡಿ ತಗೊಂಡು ಹೋಗ್ಬೋದು.
ನೋಡಿ, ನಿಮಗೆ ಈಗ ಕಾಣ್ಬೋದು ಎಷ್ಟು ಕ್ಲೀನ್ ಆಗಿದೆ. ಮಿರರ್ ಕೂಡ ಕ್ಲೀನ್ ಕಾಣುತ್ತೆ. ನಮ್ಮದು ಡೈನಿಂಗ್ ಟೇಬಲ್ ಗ್ಲಾಸ್ ಇದು, ಅದರಿಂದ ನಾನೀಗ ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಫಸ್ಟ್ ನಾನು ಜಸ್ಟ್ ಒಂದು ಸ್ಪ್ರೇ ಮಾಡ್ತಾ ಇದ್ದೇನೆ ಎಲ್ಲ ಕಡೆ.
ಈಗ ನಾನು ಈ ಮೈಕ್ರೋ ಫೈಬರ್ ಕ್ಲೋತಿಂದ ಈಗ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ.
ಒಳ್ಳೆ ಒಂದು ಸ್ಮೆಲ್ ಕೂಡ ಇದೆ. ಅದೇ ರೀತಿ ನಮಗೆ ಟೇಬಲ್ ಕೂಡ ನೋಡಿ ಕ್ಲೀನಾಗಿದೆ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಎಲ್ಲ ಬರಲಿಕ್ಕಿದ್ದಾರೆ, ಅದರಿಂದ ಫಾಸ್ಟ್ ಫಾಸ್ಟ್ ಈಗ ಕ್ಲೀನ್ ಮಾಡ್ತಾ ಇದ್ದೇವೆ. ನೋಡಿ, ಡೈನಿಂಗ್ ಟೇಬಲ್ ಕಾಣ್ಬೋದು, ಒಳ್ಳೆ ಕ್ಲೀನಾಗಿದೆ, ಒಳ್ಳೆ ಒಂದು ಸ್ಮೆಲ್ ಕೂಡ ಉಂಟು. ಇದು ಸ್ಪಾರ್ಕ್ ಕ್ಲೀನಿಂಗ್. ಇದು ನಮಗೆ ಮೂರು ರೀತಿಯಲ್ಲಿ ಕ್ಲೀನ್ ಮಾಡ್ಬೋದು. ವೆಜಿಟೇಬಲ್ ಮತ್ತು ಫ್ರೂಟ್ಸ್ ಕ್ಲೀನ್ ಮಾಡ್ಬೋದು. ಅದೇ ರೀತಿ ಮಕ್ಕಳದು ಫೀಡಿಂಗ್ ಬಾಟಲ್, ಅದೇ ರೀತಿ ಟಾಯ್ಸ್. ಮಕ್ಕಳದು ಫೀಡಿಂಗ್ ಬಾಟಲ್ ನಾವು ಬಾಯ್ಲ್ ಮಾಡ್ತೇವೆ, ಆದರೆ ಟಾಯ್ಸ್ ಮಕ್ಕಳ ಬಾಯಿಗೆಲ್ಲ ಹಾಕಿ ಅದರಿಂದ ರೋಗ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಮಕ್ಕಳಿದು ಟಾಯ್ಸನ್ನು ಕೂಡ ನಾವು ಇದರಲ್ಲಿ ವಾಶ್ ಮಾಡ್ಬೋದು. ಅದೇ ರೀತಿ ನಮಗೆ ಪಾತ್ರ ಕೂಡ ಇದನ್ನು ವಾಶ್ ಮಾಡ್ಬೋದು. ಅದರಿಂದ ಮೂರು ರೀತಿಯಲ್ಲಿ ವಾಶ್ ಮಾಡ್ಬೋದು. ಇದು ಡರ್ಮಟಾಲಜಿಸ್ಟ್ ಇದು ಪರ್ಮಿಷನ್ ಇರುವ ಇದು ಒಂದು ಲಿಕ್ವಿಡ್. ಅದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಆಗಿ ಮಕ್ಕಳಿದು ಟಾಯ್ಸ್, ಫೀಡಿಂಗ್ ಬಾಟಲ್, ಅದೇ ರೀತಿ ವೆಜಿಟೇಬಲ್, ಫ್ರೂಟ್ಸ್ ಎಲ್ಲ ನಿಮಗೆ ವಾಶ್ ಮಾಡ್ಬೋದು. ಇದರಲ್ಲಿ ಇನ್ನು ಎರಡು ಟೈಪ್ ಇದಿದೆ. ನಮಗೆ ಪಾತ್ರ ವಾಶ್ ಮಾಡಲಿಕ್ಕೆ ಮಾತ್ರ ಬೇಕಾದರೆ ನಿಮಗೆ ಇದರಲ್ಲಿ ಲೆಮನ್ ಫ್ಲೇವರ್ ಮತ್ತು ಕುಕ್ಕುಂಬರ್ ಫ್ಲೇವರ್ ಇದಿದೆ. ಅದು ನಿಮಗೆ ಪಾತ್ರ ವಾಶ್ ಮಾಡಲಿಕ್ಕೆ ಮಾತ್ರ. ಇದು ಮೂರು ರೀತಿಯಲ್ಲಿ ನಿಮಗೆ ಯೂಸ್ ಮಾಡ್ಬೋದು. ನೀರು ಹಾಕ್ತಾ ಇದ್ದೇನೆ ನಾನು ಆ್ಯಪಲ್ ವಾಶ್ ಮಾಡಲಿಕ್ಕೋಸ್ಕರ. ಕ್ಯಾಪ್ ಓಪನ್ ಮಾಡಲಿಕ್ಕೆ ಇಲ್ಲಿ ಸ್ಟಾಪ್ ಅಂತ ಬರ್ತುಂಟು ನೋಡಿ, ಅದರಿಂದ ಆನ್ ಮಾಡಲಿಕ್ಕೆ ಹೀಗೆ ತಿರುಗಿಸಿದ್ರೆ ಆಯಿತು. ಈಗ ಆನ್ ಆಯಿತು. ಅದರ ನಂತರ ಒಂದು ಎರಡು ಪಂಪು ಲಿಕ್ವಿಡ್ ಹಾಕ್ತಾ ಇದ್ದೆ ನಾನು ನೋಡಿ, ಇಷ್ಟೇ ಲಿಕ್ವಿಡ್ ಹಾಕ್ತಾ ಇದ್ದೇನೆ. ಅದರ ನಂತರ ನಾನು ಒಂದು ಎರಡು ಮೂರು ಆ್ಯಪಲ್ ಹಾಕ್ತಾ ಇದ್ದೇನೆ ವಾಶ್ ಮಾಡಲಿಕ್ಕೆ.
ಒಂದು ಹತ್ತು ನಿಮಿಷ ಇದರಲ್ಲೇ ನಾವು ಇಡುವ, ಇದು ಒಳ್ಳೆ ಮಾಡಿ ವಾಶ್ ಆಗಲಿಕ್ಕೋಸ್ಕರ.
ನೋಡಿ, ಇದೀಗ ವಾಶ್ ಆಗಿದೆ. ನಾವಿನ್ನೀಗ ಪುನಃ ಒಳ್ಳೆ ಕ್ಲೀನ್ ವಾಟರಲ್ಲಿ ಇದು ಮಾಡಬೇಕು. ನೋಡಿ, ಸ್ವಲ್ಪ ಕೊಳೆ ಎಲ್ಲ ಉಂಟು, ಏನಾದರೂ ವ್ಯಾಕ್ಸ್ ಇದ್ದದೆಲ್ಲ ಇದಾಗಿದೆ. ನೋಡಿ, ಸ್ವಲ್ಪ ಇಲ್ಲಿ ಕೊಳೆ ನಿಮಗೆ ಕಾಣ್ಬೋದು ಕೆಳಗೆ ಅಡಿಯಲ್ಲಿ. ನೋಡಿ, ಓ ಇಲ್ಲಿ. ಈಗ ಕ್ಲೀನ್ ವಾಟ್ರಲ್ಲಿ ಒಮ್ಮೆ ಪುನಃ ವಾಶ್ ಮಾಡ್ತಾ ಇದ್ದೇನೆ. ಈ ಲಿಕ್ವಿಡ್ ನಿಮಗೆ ಪಾತ್ರೆ ವಾಶ್ ಮಾಡಲಿಕ್ಕೆ ಕೂಡ ಯೂಸ್ ಮಾಡ್ಬೋದು. ಇದು ಮಲ್ಟಿಪಲ್ ಯೂಸ್ ಇದು.
ನೋಡಿ, ಈಗ ಆ್ಯಪಲ್ ನಾನು ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ, ನಿಮಗೆ ಕಾಣ್ಬೋದು ಇಲ್ಲಿ.
ಒಂದು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೇನೆ. ಅದರ ನಂತರ ನಾನು ಎರಡು ಪಂಪ್ ನಾನು ಲಿಕ್ವಿಡ್ ಹಾಕಿದ್ದೇನೆ. ಇದು ನೋಡಿ, ಸ್ಪಾರ್ಕ್ ಲಿಕ್ವಿಡ್. ಜಸ್ಟ್ ನೀರೊಂದು ಮಿಕ್ಸ್ ಮಾಡ್ತೇನೆ ನೋಡಿ. ಈಗ ನಾನು ಇದರಲ್ಲಿ ವೆಜಿಟೇಬಲ್ ಹಾಕ್ತಾ ಇದ್ದೇನೆ. ನೋಡಿ, ನಾನು ಅದೇ ರೀತಿ ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ ನೋಡಿ, ವಾಶ್ ಮಾಡಲಿಕ್ಕೋಸ್ಕರ. ಹೀಗೆ ಹಾಕಿ ಒಂದು ಹತ್ತು ನಿಮಿಷ ನಾನು ಇದರಲ್ಲೇ ಮುಳುಗಿಸಿ ಇಡ್ತಾ ಇದ್ದೇನೆ. ಈಗ ಹತ್ತು ನಿಮಿಷ ಆಗಿದೆ. ನಾನೀಗ ಎಲ್ಲ ವೆಜಿಟೇಬಲನ್ನು ಟೊಮೆಟೊ ಎಲ್ಲ ಒಳ್ಳೆ ಮಾಡಿ ಇದರಲ್ಲಿ ವಾಶ್ ಮಾಡಿ ತೆಗಿತಾ ಇದ್ದೇನೆ. ಇದಕ್ಕೆಲ್ಲ ಸ್ಪ್ರೇ ಹೊಡೆದಿರ್ತಾರೆ, ಅದರಿಂದ ನಾವೀಗ ವಾಶ್ ಮಾಡಿದರೆ ನಮಗೆ ಹೆಲ್ತ್ ಪರ್ಪಸಲ್ಲಿ ಇದು ಒಳ್ಳೆಯದು. ನಾವೀಗ ಕ್ಲೀನ್ ಮಾಡಿ ತೆಗೆಯೋದು ನಿಮಗೆಲ್ಲ ನೆನಪಿರ್ಬೋದು, ನಾವು ಕೊರೋನಾ ಟೈಮಲ್ಲಿ ಇದೇ ರೀತಿ ಎಲ್ಲ ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ಹೀಗೆ ವಾಶ್ ಮಾಡಿ ಯೂಸ್ ಮಾಡ್ತಿದ್ದೆವು. ಈಗ ಕ್ಲೀನ್ ವಾಟ್ರಲ್ಲಿ ಪುನಃ ನಾನು ವಾಶ್ ಮಾಡ್ತಾ ಇದ್ದೇನೆ ಇದು ಒಂದೊಂದು ಸಾರಿ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದು ಇಸ್ರೇಲ್ ಪ್ರಾಡಕ್ಟ್ ಇದು ವಿಡಿಯೋ. ಈ ಲಿಕ್ವಿಡ್ ನಿಮಗೆ ಬೇಕಂತ ಹೇಳಿದರೆ ನಿಮಗೆ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸ್ಯಾನೋ ಇಸ್ರಾಯೇಲ್ ಅಂತೇಳಿ ಅಮೆಜಾನ್ನಲ್ಲಿ ಟೈಪ್ ಮಾಡಿದರೆ ಇಸ್ರೇಲಿದ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಅಲ್ಲಿ ಸಿಗುತ್ತೆ. ನಿಮಗೆ ಯಾವುದು ಬೇಕೋ ಅದನ್ನು ನಿಮಗೆ ಬೈ ಮಾಡ್ಬೋದು. ಇಲ್ಲದಿದ್ದರೆ ನಿಮಗೆ ಉಡುಪಿಯ ಕೋಟೇಶ್ವರದ್ದು ಲಿಯಾ ಔಟ್ಲೆಟ್ ಇದು. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಮತ್ತು ವೆಬ್ಸೈಟ್ ಪೇಜಿದು ಡೀಟೇಲ್ಸ್ ಈ ವಿಡಿಯೋದೊಟ್ಟಿಗೆ ಅಟ್ಯಾಚ್ ಮಾಡ್ತೇನೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅವರಿಂದ ಪರ್ಚೇಸ್ ಮಾಡ್ಬೋದು. ಅವರು ನಿಮಗೆ ಫ್ರೀ ಹೋಮ್ ಡೆಲಿವರಿ ಕಳಿಸಿಕೊಡ್ತಾರೆ. ಅದರಿಂದ ನಿಮ್ಗೆ ಯಾವಾಗ ಬೇಕಾದರೂ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಈ ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.